ಮೂರನೇ ವರ್ಷದ ಪ್ರಯುಕ್ತವಾಗಿ ನಡೀತಕ್ಕಂಥ ಪಂದ್ಯಾಕೂಟ. ಈ ಭಾಗದ ಮತ್ತೊಂದು ಯಶಸ್ವಿನ ಸಂಸ್ಥೆ ಕೂಡ ಮುಸ್ಲಿಂ ವೆಲ್ಫೇರ್ ಅಸೋಸಿಯೇಷನ್ ಇವರ ಆಶ್ರಯದಲ್ಲಿ ನಡೀತಿರತಕ್ಕಂಥ ಅದ್ದೂರಿಯ ಒಂದು ಕ್ರಿಕೆಟ್ ಪಂದ್ಯಾಕೂಟ ಜಾಮಿಯಾ ಮೈದಾನದಲ್ಲೇ ಜಾಮಿಯಾ ಮಸೀದಿಯ ಮುಂಭಾಗದಲ್ಲಿ ನಡೀತಾ ಇದೆ. ಪ್ರಥಮ ಪಂದ್ಯಾಟಕ್ಕಾಗಿ ಕರೆಯನ್ನು ನೀಡ್ತಾ ಇದ್ದೇವೆ ಮದೀನಾ ಕುಂದಾಪುರ ತಂಡದ ನಾಯಕ ಹಾಗೂ ಮೂಮಿನ್ ಫ್ರೆಂಡ್ಸ್ ಈ ತಂಡದ ಎರಡು ನಾಯಕರು ಪ್ರಮುಖ ವೇದಿಕೆ ಮುಂಭಾಗಕ್ಕೆ ಬರಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇವೆ. ಮೂಮಿನ್ ಕ್ರಿಕೆಟರ್ಸ್ ತಂಡದ ನಾಯಕ ಹಾಗೂ ಮದೀನಾ ಕುಂದಾಪುರ ಈ ಎರಡು ತಂಡದ ನಾಯಕರಿಗೆ ಪ್ರಥಮ ಸಿದ್ಧತೆಯ ಕರೆ ಟಾಸ್ಗಾಗಿ ಬರಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇವೆ. ಮೂಮಿನ್ ಫ್ರೆಂಡ್ಸ್ ಹಾಗೂ ಮದೀನಾ ಕುಂದಾಪುರ ಪ್ರತಿಷ್ಠಿತ ಪಂದ್ಯಕೂಟ ಜಾಮಿಯಾ ಟ್ರೋಫಿ 2025. ಯಶಸ್ವಿನ ಸಂಸ್ಥೆ ಕುಂದಾಪುರದಲ್ಲಿ ಬಹಳಷ್ಟು ಮನ್ನಣೆಯನ್ನು ಪಡೆದಿರತಕ್ಕಂಥ ಒಂದು ಸಂಸ್ಥೆ ಕೂಡ ಮುಸ್ಲಿಂ ವೆಲ್ಫೇರ್ ಅಸೋಸಿಯೇಷನ್ ಇವರ ಆಶ್ರಯದಲ್ಲಿ ನಡೆಯುತ್ತಿರತಕ್ಕಂಥ 23ನೇ ವರ್ಷದ ಅದ್ದೂರಿಯ ಜಾಮಿಯಾ ಟ್ರೋಫಿ 2025.